ಆಕರ್ಷಣೆ ನಿಯಮ ಖಂಡಿತ ಕೆಲಸ ಮಾಡಲ್ಲ. ಬಹಳ ಜನ ಕೇಳ್ತಾರೆ, ಏನಕ್ಕೆ ನನಗೆ ಆಕರ್ಷಣೆ ನಿಯಮ ಎಲ್ಲ ಅರ್ಥ ಆಗ್ತಿದೆ, ಏನ್ ನೀವು ಹೇಳ್ತಾ ಇದ್ದೀರಾ ತತ್ವಗಳು ಇದೆಲ್ಲ ನನ್ನ ಮನಸ್ಸಿಗೆ ಅರ್ಥ ಆಗ್ತಿದೆ, ಆದ್ರೆ ನನ್ನ ಕೈಯಲ್ಲಿ ಮಾಡಕ್ಕಾಗ್ತಿಲ್ಲ ಅಂತ. ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಉಪೇಂದ್ರರವರ ಪ್ರತಿಯೊಂದು ಚಿತ್ರ ಕೂಡ ಯಾವ ರೀತಿ ಅಂದ್ರೆ, ನಾವು ಅಂತರಂಗದಲ್ಲಿ ಬೆಳೀತಾ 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 ನಮ್ಮ ಒಂದು ಆಧ್ಯಾತ್ಮಿಕ ಚಿಂತನೆ ಆಗಿರ್ಬೋದು ಅಥವಾ ನಮ್ಮ ಬಗ್ಗಿನ ಒಂದು ಅರಿವಾಗಿರ್ಬೋದು, ಅದು ಬೆಳೀತಾ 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 ಅವರ ಚಿತ್ರಗಳ ಅರ್ಥ ನಮಗೆ ಬದಲಾಗ್ತಾನೇ ಹೋಗುತ್ತೆ. ಇದು ನಾನು ವೈಯಕ್ತಿಕವಾಗಿ ಕಂಡುಕೊಂಡಂತಹ ಒಂದು ಅನುಭವ. ಸಣ್ಣ ಹುಡುಗನಾಗಿ ಅವರ ಚಿತ್ರಗಳನ್ನ ನೋಡಿದಾಗ ಜಸ್ಟ್ ಎಂಟರ್ಟೈನ್ಮೆಂಟ್ ಆಗೋ, ಒಂದು ಟೈಮ್ ಪಾಸ್ ಆಗೋ ಆ ಫಿಲಿಮ್ಗಳನ್ನ ನೋಡಿ ಎಂಜಾಯ್ ಮಾಡಿದ್ದುಂಟು. ಬಟ್ ನಾನು ಒಬ್ಬ ಚಿತ್ರ ನಿರ್ದೇಶಕನಾಗಿ ಬೆಳೀತಾ, ಒಬ್ಬ ಕತೆಗಾರನಾಗಿ ಬೆಳೀತಾ ಆ ಚಿತ್ರಗಳಲ್ಲಿ ಒಂದೊಂದು ಅರ್ಥ ಕಾಣ್ತಾ ಹೋದ್ವು. ಆದ್ರೆ ಯಾವಾಗ ನನ್ನೊಳಗೆ ಒಂದು ಆಧ್ಯಾತ್ಮಿಕವಾಗಿ ಆಗಿರ್ಬೋದು ಅಥವಾ ಈವಾಗ ಆಕರ್ಷಣೆಯ ನಿಯಮ ಅರ್ಥ ಆದಾಗ ಆಗಿರ್ಬೋದು, ಆ ಚಿತ್ರಗಳನ್ನ ನೋಡಿದಾಗ ಅದು ಬೇರೆ ಲೆವೆಲಲ್ಲಿ ಒಂದು ಅರ್ಥವಾಗಿರ್ಬೋದು ಅಥವಾ ಅದರ ಒಂದು ಮಹತ್ವವಾಗಿರ್ಬೋದು ನಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ನಾನು ಉಪೇಂದ್ರರವರಿಗೆ ಇದಕ್ಕೆ ಮುಂಚೆ ಹೇಳಿದ ಹಾಗೆ ವೈಯಕ್ತಿಕವಾಗಿ ಒಂದು ಭೇಟಿ, ಒಂದು ಸಂದರ್ಶನ ಕೂಡ ನನಗೆ ಸಿಕ್ಕಿದೆ. ಆವಾಗ ನಾನು ಕಂಡುಕೊಂಡ ವಿಷಯ ಏನು ಅಂದ್ರೆ, ನಮ್ಮ ಹೈಸ್ಕೂಲಲ್ಲಿ ನನಗೆ ರಾಜಲಕ್ಷ್ಮಿ ಟೀಚರ್ ಅಂತ ಒಬ್ರು ಇರೋರು. ಅವರೊಂದು ಅದ್ಭುತವಾದ ಮಾತು ಹೇಳೋರು, ಯಾವುದು ಭಗವದ್ಗೀತೆನಲ್ಲಿ ಇದೆಯೋ ಅದು ನಿಮ್ಗೆ ಜಗತ್ತಲ್ಲಿ ಎಲ್ಲ ಕಡೆ ಸಿಗುತ್ತೆ, ಯಾವುದು ಗೀತೆನಲ್ಲಿ ಇಲ್ವೋ ಅದು ನಿಮ್ಗೆ ಎಲ್ಲೂ ಸಿಗಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ಮ ಭಗವದ್ಗೀತೆನಲ್ಲಿ ಕೃಷ್ಣ ಅರ್ಜುನನ್ಗೆ ಆ ಉಪನ್ಯಾಸ ಏನ್ ಕೊಡ್ತಾರೆ ಅದರಲ್ಲಿ ಎಲ್ಲವೂ ಅಡಗಿದೆ, ಜೀವನದ ಎಲ್ಲ ಸತ್ವಗಳು ಅಡಗಿದೆ. ಮಹಾಭಾರತದ ಕಥೆನಲ್ಲಿ ಎಲ್ಲ ತತ್ವಗಳನ್ನ ನಾವು ಬೇರೆ ಬೇರೆ ರೀತಿನಲ್ಲಿ ನೋಡ್ತೀವಿ. ಇದನ್ನ ನಾವು ಮಹಾಭಾರತ ಗೊತ್ತಿರೋರು ಅದಕ್ಕೆ ಕನೆಕ್ಟ್ ಮಾಡ್ಕೊಳ್ತಾ ಹೋಗ್ತೀವಿ. ಬಟ್ ಗೊತ್ತಿಲ್ಲದೆ ಇರೋರು, ಈಗ ನನಗೆ ಉದಾಹರಣೆಗೆ ನಾನು ಬಹಳಷ್ಟು ಬೇರೆ ಬೇರೆ ಕತೆಗಳನ್ನ ಕೇಳಿದ್ದೆ. ಬಟ್ ಜೀವನದಲ್ಲಿ ಈಗ ಆಧ್ಯಾತ್ಮಿಕವಾಗಿ ಬೇರೆ ಹೊರದೇಶದಿಂದ ಅಲ್ಲ ಏನೇನೋ ಜ್ಞಾನವನ್ನೆಲ್ಲ ಕಲ್ತ್ಕೊಂಡು ಮತ್ತೆ ಹಿಂದಿರುಗಿ ನೋಡಿದಾಗ ಎಲ್ಲವೂ ಮಹಾಭಾರತದಲ್ಲಿ, ಗೀತೆನಲ್ಲಿ ಆಲ್ರೆಡಿ ಕೃಷ್ಣ ಹೇಳಾಗಿದೆ. ಸೊ ಉಪೇಂದ್ರರವರು ಆ ಕೃಷ್ಣನ ಪ್ರತಿಯೊಂದು ಮಾತನ್ನ ಬಹಳಷ್ಟು ಅವರು ಒಂದು ಅದ್ಭುತವಾದ ಮಾತು ಹೇಳಿದ್ರು.
ಗುರುವನ್ನ ನೀವು ಫಾಲೋ ಮಾಡ್ಬೇಕಾಗಿಲ್ಲ, ಗುರು ಹೇಳಿರೋ ವಿಷಯಗಳನ್ನ ಹಿಡ್ಕೊಳ್ಳಿ ಅಂತ ಆ ಒಂದು ಸಂದರ್ಶನದಲ್ಲಿ ಹೇಳಿದ್ರು. ಸೊ ಅಲ್ಲಿ ಬಹಳಷ್ಟು ಜನ ಏನೇನೋ ಥಾಟ್ ಪ್ರಾಸೆಸ್ ಶೇರ್ ಮಾಡ್ತಿದ್ದಾಗ ಅವ್ರು ಯಾವ ರೀತಿ ಅದಕ್ಕೆ ಉತ್ತರ ಕೊಡ್ತಿದ್ರು ಅದೆಲ್ಲ ನೋಡಿದಾಗ ನನಗೆ ಬಹಳ ಒಂದು ಅದ್ಭುತವಾದ ಒಂದು ಸಂದರ್ಶನ ಅದು, ಒಂದು ಸಮಯ. ನಾನು ವೈಯಕ್ತಿಕವಾಗಿ ನಾನೇನ್ ಸಂದರ್ಶನ ಮಾಡ್ತಿರ್ಲಿಲ್ಲ, ನಾನು ಸುಮ್ಮನೆ ಒಂದು ಆಡಿಯನ್ಸ್ ತರ ಕೂತಿದ್ದೆ ಅಲ್ಲಿ. ಬಟ್ ಅವರ ಒಂದು ಕ್ಯಾರೆಕ್ಟರ್ ನನಗೆ ಅವತ್ತು ವೈಯಕ್ತಿಕವಾಗಿ ನೋಡೋದಕ್ಕೆ ಸಿಕ್ತು. ಬಹಳ ಮಜಾ ಇತ್ತು ಆ ಒಂದು ಮೊಮೆಂಟ್ ಏನಿತ್ತು ಅದು ಬಹಳ ಒಂದು ಅದ್ಭುತವಾದ ಮೊಮೆಂಟ್ ಅಂತ ಹೇಳ್ಬೋದು. ಸೊ ಇವರ ಚಿತ್ರಗಳಲ್ಲಿ ಕೂಡ ಬಹಳಷ್ಟು ವಿಷಯಗಳನ್ನ ಜೀವನದ ಬಗ್ಗೆ, ನಾನು ಅನ್ನೋದ್ರ ಬಗ್ಗೆ, ನಾವೆಲ್ಲರೂ ಒಂದೇ ಅನ್ನೋದ್ರ ಬಗ್ಗೆ ಇದೆಲ್ಲ ಬೇರೆ ಬೇರೆ ಚಿತ್ರಗಳಲ್ಲಿ ಮಾತಾಡ್ತಾ ಬಂದಿದ್ದಾರೆ. ಆದ್ರೆ ಅವರು ಕೊನೆಯದಾಗಿ ಇವಾಗ ಇವತ್ತು ಆಕ್ಚುಲಿ UI release ಆಗಿದೆ. ಬಟ್ ಇದಕ್ ಮುಂಚೆ ಮಾಡಿದ ಚಿತ್ರ ಉಪ್ಪಿಟ್ಟುನಲ್ಲಿ ಒಂದು ಹಾಡಲ್ಲಿ ಒಂದು ವಾಕ್ಯ ಬರುತ್ತೆ, ಅದು ಆಕರ್ಷಣೆಯ ನಿಯಮದ ಒಂದು ಮೂಲ ಅಂತ ಹೇಳ್ಬೋದು, ಅಥವಾ ಆಕರ್ಷಣೆಯ ನಿಯಮದ ಒಂದು ಬೇಸ್ ಅಂತ ಹೇಳ್ಬೋದು, ಫೌಂಡೇಶನ್ ಅಂತ ಹೇಳ್ಬೋದು. ಏನದು ಅಂದ್ರೆ, ಅವರು ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅಂದ್ರೆ, ಯೋಚನೆ ಮಾಡೇ ಹೇಳೋದು, ಯೋಚನೆ ಮಾಡಬೇಡ ಅಂತ. ಅಂದ್ರೆ ತುಂಬಾ ಯೋಚಿಸಿದ ಮೇಲೆ ನಿಮ್ಗೆ ಅರ್ಥ ಆಗೋ ವಿಷಯ ಏನು ಅಂದ್ರೆ, ಆ ಯೋಚನೆನೇ ಎಲ್ಲಾ ತರ ಸಮಸ್ಯೆಗಳಿಗೂ ಕಾರಣ ಅನ್ನೋದು. ತುಂಬಾ ಯೋಚಿಸ್ತೀವಿ, ತುಂಬಾ ಸಕಾರಾತ್ಮಕವಾಗಿ ಯೋಚಿಸೋದಾಗ್ಲಿ ನಕಾರಾತ್ಮಕವಾಗಿ ಯೋಚಿಸೋದಾಗ್ಲಿ ಯಾವುದೇ ರೀತಿ ಯೋಚಿಸಿದ್ರು ಯೋಚನೆ ಮಾಡೋದೇ ಸಮಸ್ಯೆ. ಈ ಕ್ಷಣದಲ್ಲಿ ನಮ್ಮ ಮುಂದೆ ಏನಿದೆ ಅದಕ್ಕೆ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ, ಅದನ್ನ ನಾವು ಹೇಗೆ ಆ ಒಂದು ಪರಿಸ್ಥಿತಿನ ಎದುರಿಸ್ತೀವಿ, ಆ ಒಂದು ಸನ್ನಿವೇಶನ ಎದುರಿಸ್ತೀವಿ, ಇದರ ಮೇಲೆ ನಾವು ನಮ್ಮ ಸಂಪೂರ್ಣ ಫೋಕಸ್ನ ಹಾಕಕ್ ಶುರು ಮಾಡಿದ್ರೆ, ನಮ್ಮ ಸಂಪೂರ್ಣ ಒಂದು ಏಕಾಗ್ರತೆ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಈ ಕ್ಷಣದಲ್ಲಿ ನನ್ನ ಮುಂದೆ ಏನಿದೆ ಅದನ್ನ ಈ ಕ್ಷಣದಲ್ಲಿ ನನ್ಗೆ ಏನ್ ಮಾಡ್ಬೇಕು ಅನ್ಸುತ್ತೆ ಆ ರೀತಿ ನಾನು ಮಾಡ್ತಾ ಹೋದ್ರೆ ಜೀವನ ಬಹಳ ಸುಲಭ ಆಗ್ಬಿಡುತ್ತೆ. ಆದ್ರೆ ನಾವು ಪ್ರತಿ ಕ್ಷಣದಲ್ಲಿ ಒಂದು ವಿಷಯ ನಡೀತಾ ಇದ್ರೆ ಮೊದಲನೇದಾಗಿ ಆ ವಿಷಯದಲ್ಲಿ ನಮ್ಮ ಮನಸ್ಸೇ ಇರಲ್ಲ. ನಾವು ಹಿಂದಾಗಿದ್ದೇನೋ ಒಂದು ಯೋಚಿಸ್ತಾ ಇರ್ತೀವಿ, ಅಥವಾ ಮುಂದೆ ಏನಾಗ್ಬೋದೋ ಅನ್ನೋ ಒಂದು ಭಯದಲ್ಲಿ ಬಾಳ್ತಾ ಇರ್ತೀವಿ. ಸೊ ಹಾಗಾಗಿ ನಮ್ಮ ಕಣ್ಮುಂದೆ ಏನಿದೆ ಅದನ್ನ ನಾವು ಸಂಪೂರ್ಣವಾಗಿ ಅನುಭವಿಸ್ತಾನೆ ಇರಲ್ಲ ಬಹಳಷ್ಟು ಸಾರಿ. ಕೆಲವೊಮ್ಮೆ ಕಣ್ಮುಂದೆ ಒಂದು ವಿಷಯ ಇದ್ರೆ ಆ ವಿಷಯನ ನಾವು ನಿರ್ಧಾರ ಮಾಡೋದಕ್ಕೆ ಹಿಂದೆ ನಡೆದಿರೋ ಸಾವಿರಾರು ಘಟನೆಗಳನ್ನ ನೆನ್ಸ್ಕೊಳ್ತಾ ಇರ್ತೀವಿ. ಅದರಿಂದ ಈ ಪಾಠ ಕಲ್ತೆ, ಇದರಿಂದ ಈ ಪಾಠ ಕಲ್ತೆ, ಹೀಗೂ ಆಗ್ಬೋದು ಹಾಗೂ ಆಗ್ಬೋದು ಅಂತ ಬಹಳಷ್ಟು ಯೋಚನೆ ಇರುತ್ತೆ. ಮತ್ತೆ ಮುಂದಕ್ಕೆ ಏನಾಗ್ಬಿಡುತ್ತೋ ಅಂತ, ಈಗ ನಾನು ಇಲ್ಲಿ ತಗೊಳ್ಳೋ ನಿರ್ಧಾರದಿಂದ ಮುಂದಕ್ಕೆ ಏನಾಗ್ಬೋದು, ಮುಂದೆ ಹಿಂಗೋದ್ರೆ ಈ ರೀತಿ ಆಗ್ಬಿಡುತ್ತೆ, ಹಂಗೋದ್ರೆ ಆ ರೀತಿ ಆಗ್ಬಿಡುತ್ತೆ ಅನ್ನೋ ಭಯ. ಇಷ್ಟೊಂದು ಯೋಚನೆ ತಲೆನಲ್ಲಿ ಓಡ್ತಾ ಇದ್ರೆ ಮನುಷ್ಯ ಈ ಕ್ಷಣದಲ್ಲಿ ತನ್ನ ಕಣ್ಣು ಮುಂದೆ ಏನಿದೆ ಅದನ್ನ ಹೇಗೆ ಅನುಭವಿಸೋದಕ್ಕೆ ಸಾಧ್ಯ ಹೇಳಿ?
ಈ ರೀತಿ ಯೋಚನಾ ಕ್ರಮದಲ್ಲಿ ಸಿಕ್ಕಾಕೊಂಡ ಒಬ್ಬ ವ್ಯಕ್ತಿ ಆಕರ್ಷಣೆಯ ನಿಯಮನ ಸಂಪೂರ್ಣವಾಗಿ ಬಳಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನನಗೆ ಸಡನ್ ಆಗಿ ಒಂದು ಗಾಡಿ ತಗೋಬೇಕು ಅಂತ ಆಸೆ ಬಂತು, ಸಡನ್ ಆಗಿ ಒಂದು ಕಾರ್ ತಗೋಬೇಕು ಅಂತ ಆಸೆ ಬಂತು. ಆ ಕಾರ್ ನನಗ್ ಬೇಕು ಅಂತ ನಾನು ಕೇಳಕ್ಕಾಗ್ಬೇಕು. ನನ್ನ ಕೈಯಲ್ಲಿ ನನಗೆ ಅಷ್ಟು ಹಣ ಇದೆಯಾ, ನನ್ನ ಕೈಯಲ್ಲಿ ಆ ಯೋಗ್ಯತೆ ಇದೆಯಾ, ನನ್ನ ಕೈಯಲ್ಲಿ ಕಾರ್ನ ಮ್ಯಾನೇಜ್ ಮಾಡೋಕ್ಕಾಗತ್ತಾ, ಈ ರೀತಿ ಎಲ್ಲ ಯೋಚಿಸೋನ್ಗೆ ಆ ಕಾರು ಆಕರ್ಷಿಸೋದಕ್ಕೆ ಕಷ್ಟ. ನನಗೆ ಆ ಕಾರ್ ಬೇಕು ಅಷ್ಟೇ. ಒಂದು ಮಗು, ಚಿಕ್ಕ ಮಗು, ಸಣ್ಣ ಮಗು, ಅದಕ್ಕೇನಾದ್ರೂ ಒಂದು ಇಷ್ಟ ಆದ್ರೆ ಅದು ಯಾರ್ದು, ಅವ್ರು ಯಾರು, ಅವ್ರನ್ನ ನಾವು ಕೇಳ್ಬೋದಾ ಬೇಡವಾ, ಹೀಗೆಲ್ಲ ಯೋಚಿಸುತ್ತಾ ಇಲ್ಲ. ಅದು ಬೇಕು ಅಂತ ಅಳೋದಕ್ಕೆ ಶುರು ಮಾಡುತ್ತೆ. ಕೆಲವೊಮ್ಮೆ ಸಿಗ್ಬೋದು, ಸಿಗದೆ ಹೋಗ್ಬೋದು. ಬಟ್ ಆ ಕೇಳೋವಾಗ ಅದಕ್ಕೆ ತಲೆನಲ್ಲಿ ಯೋಚನೆ ಇರಲ್ಲ, ಇದು ಕೇಳೋದು ಸರಿನಾ ತಪ್ಪಾ ಅದೆಲ್ಲ ಇರಲ್ಲ. ಆ ಒಂದು ಮುಗ್ಧತೆನ ನಾವು ಮತ್ತೆ ಬೆಳೆಸ್ಕೊಂಡು ಕಾನ್ಶಿಯಸ್ ಆಗಿ ನಾವು ಸ್ವಇಚ್ಛೆಯಿಂದ ನಮ್ಮ ಒಂದು ಕಾನ್ಶಿಯಸ್ ಥಾಟ್ ಪ್ರಾಸೆಸ್ ಇಂದ ನನಗಿದು ಬೇಕು ಅಂತ ಖುಷಿಯಾಗಿ ಕೇಳಿ ನಮ್ಮ ಕೆಲಸ ನಾವು ಮಾಡ್ತಾ ಹೋದ್ರೆ ಆಕರ್ಷಣೆಯ ನಿಯಮ ನಮಗ್ ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಆದ್ರೆ ಭೂತಕಾಲದಲ್ಲೋ ಅಥವಾ ಭವಿಷ್ಯ ಕಾಲದಲ್ಲೋ ಬಹಳ ನಾವು ವಾಸ ಮಾಡ್ತಿರ್ಬೇಕಾದ್ರೆ ಈ ಕ್ಷಣದಲ್ಲಿ ವಾಸ್ತವದಲ್ಲಿ ಏನ್ ನಡೀತಾ ಇದೆ ಅದನ್ನ ನಾವು ಸಂಪೂರ್ಣವಾಗಿ ಯಾವಾಗ ಅನುಭವಿಸೋದಕ್ಕಾಗ್ತಿಲ್ಲ, ಆಕರ್ಷಣೆಯ ನಿಯಮ ನಮಗ್ ಆಟೋಮೆಟಿಕ್ ಆಗಿ ಕೆಲಸ ಮಾಡಲ್ಲ. ಸೊ ಹಾಗಾಗಿ ಈ ಒಂದು ವಾಕ್ಯ ಏನಿದೆ, ಯೋಚನೆ ಮಾಡೇ ಹೇಳ್ತಾ ಇರೋದು, ಯೋಚನೆ ಮಾಡಬೇಡಿ. ತುಂಬಾ ಯೋಚನೆ ಮಾಡೋದೇ ಸಮಸ್ಯೆ. ಯೋಚನಾ ಶಕ್ತಿ ನಮಗೆ ಭಗವಂತ ಕೊಟ್ಟಿರೋದು ಕೆಲವೊಂದು ಕೆಲ್ಸಗಳಲ್ಲಿ ಯೋಚನೆ ಮಾಡ್ಬೇಕಾಗತ್ತೆ ನಿಜ. ಯೋಚನೆನೇ ಮಾಡಬಾರ್ದು ಅಂತ ಏನು ಯಾರೂ ಹೇಳಲ್ಲ. ಈಗ ಉಪೇಂದ್ರರವರು ಆ ಚಿತ್ರಗಳನ್ನೆಲ್ಲ ಮಾಡ್ಬೇಕಾದ್ರೂ ಬಹಳ ಯೋಚನೆ ಮಾಡೇ ಆ ಚಿತ್ರಗಳನ್ನ ಮಾಡಿರೋದು. ಈಗ ನಾನು ಈ ವಿಡಿಯೋನ ರೆಕಾರ್ಡ್ ಮಾಡ್ಬೇಕಾದ್ರೂ ಬಹಳ ಯೋಚನೆ ಮಾಡೇ ಈ ವಿಡಿಯೋಗಳನ್ನ ರೆಕಾರ್ಡ್ ಮಾಡ್ತಿರ್ತೀನಿ. ಆದ್ರೆ ಈ ತುಂಬಾ ಯೋಚಿಸೋದಿದೆ ಅಲ್ವಾ, ಯಾವುದೇ ಒಂದು ಟೆಕ್ನಾಲಜಿನ ನಾವು ಹೆಂಗ್ ಬಳಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಅದರಿಂದ ನಾವು ಉಪಯೋಗ ಪಡಿತೀವಾ ಅಥವಾ ಅದರಿಂದಾನೇ ನಾವು ದುರುಪಯೋಗನ ಅನುಭವಿಸ್ತೀವಾ ಅನ್ನೋದು ನಿರ್ಧಾರ ಆಗತ್ತೆ. ಹಾಗಾಗಿ ತಕ್ಕ ಮಟ್ಟಕ್ಕೆ ಮಾತ್ರ ಬಳಸ್ಕೊಳ್ಳೋಣ. ತುಂಬಾ ಯೋಚಿಸೋದಕ್ಕೆ ಹೋದ್ರೆ ಆಕರ್ಷಣೆ ನಿಯಮ ಖಂಡಿತ ಕೆಲಸ ಮಾಡಲ್ಲ. ಬಹಳ ಜನ ಕೇಳ್ತಾರೆ, ಏನಕ್ಕೆ ನನಗೆ ಆಕರ್ಷಣೆ ನಿಯಮ ಎಲ್ಲ ಅರ್ಥ ಆಗ್ತಿದೆ, ಏನ್ ನೀವು ಹೇಳ್ತಾ ಇದ್ದೀರಾ ತತ್ವಗಳು ಇದೆಲ್ಲ ನನ್ನ ಮನ್ಸಿಗೆ ಅರ್ಥ ಆಗ್ತಿದೆ, ಆದ್ರೆ ನನ್ನ ಕೈಯಲ್ಲಿ ಮಾಡಕ್ಕಾಗ್ತಿಲ್ಲ ಅಂತ. ಯಾಕಂದ್ರೆ ನಾವು ಬಹಳ ಯೋಚನೆ ಮಾಡ್ತೀವಿ. ಭೂತಕಾಲದಲ್ಲಿ ಸಿಕ್ಕಾಕೊಂಡಿದೀವಿ, ಮುಂದೆ ಹಿಂದೆ ಏನಾಯ್ತು ಅನ್ನೋದ್ರ ಬಗ್ಗೆ ತುಂಬಾ ಯೋಚಿಸ್ತಾ ಇದೀವಿ, ಅಥವಾ ಮುಂದೆ ಏನಾಗ್ಬಿಡುತ್ತೋ ಅನ್ನೋ ಭಯದಲ್ಲಿ ತುಂಬಾ ಇದೀವಿ. ಹಾಗಿದ್ದಾಗ ಆಕರ್ಷಣೆ ನಿಯಮ ನಮಗ್ ಕೆಲಸ ಮಾಡಲ್ಲ. ನಿಮಗೆ ಆಕರ್ಷಣೆಯ ನಿಯಮದ ಸಂಪೂರ್ಣ ಒಂದು ಅನುಭವನ ಪಡ್ಕೋಬೇಕು ಅಂದ್ರೆ ಒಂದು ಮುಗ್ಧತೆಯಿಂದ, ಒಂದು ಮಗು ತರ ನಿಮಗೆ ಏನ್ ಬೇಕೋ, ನಿಮ್ಮ ಮನ್ಸಿಗೆ ಏನ್ ನಂಬೋದಕ್ಕಾಗತ್ತೋ ಅದನ್ನ ಕೇಳಿ ನೀವು. ಬಟ್ ನಿಮಗೆ ಒಂದು ಗಾಡಿ ಬೇಕು, ಅಥವಾ ಒಂದು 10,000 ರೂಪಾಯಿ ಬೇಕು, ಅಥವಾ ಒಂದು 1,000 ರೂಪಾಯಿ ಬೇಕು. ನಿಮ್ಮ ಮನಸ್ಸಿಗೆ ಏನ್ ಸಂತೋಷವಾಗಿ ಕೇಳೋದಕ್ಕಾಗತ್ತೋ ಅದನ್ನ ಕೇಳಿ. ಆದ್ರೆ ನಂಬಿ ಒಂದು ಮಗು ತರ ಕೇಳಿ, ನನ್ನ ಕೈಯಲ್ಲಿ ಇದು ಆಗತ್ತಾ, ಇದು ಹೇಗಾಗತ್ತೆ, ತುಂಬಾ ಯೋಚಿಸೋದೆ ಇಲ್ಲಿ ಸಮಸ್ಯೆ. ಯೋಚನೆ ಮಾಡೇ ಹೇಳೋದು, ಯೋಚನೆ ಮಾಡಬೇಡ. ಇದು ಉಪೇಂದ್ರರವರ ತತ್ವ. ಹಾಗಾಗಿ ನಂಗೆ ಗೊತ್ತು ಉಪೇಂದ್ರರವರಿಗೆ ಆಕರ್ಷಣೆ ನಿಯಮ ಅನ್ನೋ ಆ ಪದ ಗೊತ್ತಿದೆಯೋ ಇಲ್ವೋ, ಆದ್ರೆ ಅವರು ಸಂಪೂರ್ಣವಾಗಿ ಆಕರ್ಷಣೆಯ ನಿಯಮದ ಅನುಭವನ ಪಡೀತಾರೆ. ಹಾಗಾಗಿ ಅವರು ಇಷ್ಟೆಲ್ಲ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗಿದೆ. ಅವ್ರ ಹತ್ರ ನಾನು ಮಾತಾಡಿದಾಗ್ಲೂ ಅದು ಕೃಷ್ಣನ ಒಂದು ಭಗವದ್ಗೀತೆ ಅರ್ಥ ಮಾಡ್ಕೊಂಡವ್ರಿಗೆ ಆಕರ್ಷಣೆಯ ನಿಯಮ ಖಂಡಿತ ಗೊತ್ತಿರುತ್ತೆ. ಹಾಗಾಗಿ ಸಾಧ್ಯವಾದ್ರೆ ಭಗವದ್ಗೀತೆನ ಓದಿ, ಅಲ್ಲಿ ಕೃಷ್ಣನೇ ಇದೆಲ್ಲ ವಿವರವಾಗಿ ಹೇಳಿದ್ದಾರೆ. ಸೊ ಅಲ್ಲೇ ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಬಟ್ ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ ಬಹಳ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ಈ ಕ್ಷಣದಲ್ಲಿ ನಮ್ಮ ಕಣ್ಮುಂದೆ ಏನಿದೆ, ಈ ಕ್ಷಣದಲ್ಲಿ ನನ್ಗೆ ಏನ್ ಆಸೆ ಬರುತ್ತೆ ಅದು ಬೇಕು ಅಂದ್ರೆ ಕೇಳಿ. ಪ್ರಕೃತಿ ನಿಮ್ಗೆ ಅದನ್ನ ಹೇಗ್ ತಂದು ಕೊಡುತ್ತೆ ಅದೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ. ನೀವು ಆಸೆ ಪಟ್ಟು ಏನೋ ಒಂದು ವಿಷಯನ ಇದು ನನ್ಗೆ ಬೇಕು ಅಂತ ಕೇಳ್ಬಿಟ್ಟು ಈ ಕ್ಷಣದಲ್ಲಿ ಖುಷಿಯಾಗಿರೋದಕ್ಕೆ ಏನ್ ಮಾಡ್ಬೇಕೋ ಅದನ್ನ ಮಾಡ್ತಾ ಹೋಗಿ. ಆ ಒಂದು ವಿಷಯ ಏನ್ ಕೇಳಿದೀರಾ ಅದಕ್ಕೆ ನಿಮ್ ಕೈಯಲ್ಲಿ ಏನ್ ಮಾಡೋಕ್ಕಾಗತ್ತೋ ಅದನ್ನು ಮಾಡ್ತಾ ಹೋಗಿ. ಯೋಚನೆ ಮಾಡ್ಬೇಡಿ, ಅದು ಸಿಗುತ್ತಾ ಸಿಗಲ್ವಾ, ಹಿಂಗ್ ಸಿಕ್ಕಿದ್ರೆ ಏನು, ಹಂಗ್ ಇದೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ. ಯೋಚನೆ ಕಡಿಮೆ ಮಾಡಿದಷ್ಟು, ನಮ್ಮ ಕೆಲ್ಸದಲ್ಲಿ ಏಕಾಗ್ರತೆ ವಹಿಸಿದಷ್ಟು ನೀವು ಏನೆಲ್ಲ ಜೀವನದಲ್ಲಿ ಆಸೆ ಪಡ್ತೀರೋ ನಿಮ್ಗೆಲ್ಲ ಸಿಗ್ತಾ ಹೋಗುತ್ತೆ. ಸೊ ಕೊನೆಯದಾಗಿ ಮತ್ತೊಮ್ಮೆ ಹೇಳ್ತೀನಿ, ಯೋಚನೆ ಮಾಡೇ ಹೇಳೋದು, ಯೋಚನೆ ಮಾಡಬೇಡಿ. ಧನ್ಯವಾದಗಳು.